ನಮಸ್ಕಾರ. ಮೊಬೈಲ್ ಮತ್ತು ಚಾರ್ಜರ್ ಇವತ್ತಿನ ಕಾಲಕ್ಕೆ ನಮಗೆ ಅತೀ ಅಗತ್ಯವಾಗಿ ಬೇಕಾಗಿರುವಂಥ ವಸ್ತುಗಳು. ನಾವು ಇದನ್ನು ತೆಗೆದುಕೊಂಡು ಕಚೇರಿಗೋ ಮನೆಯಲ್ಲಿಯೋ ಅಥವಾ ಎಲ್ಲಿಗೆ ಹೋದರೂ ಕೂಡ ಇದನ್ನು ಜೊತೆಯಲ್ಲೇ ತೆಗೆದುಕೊಂಡು ಹೋಗ್ತೇವೆ. ಆದರೆ ಇವತ್ತಿನ ದಿನಕ್ಕೆ ಇದು ಎಷ್ಟರ ಮಟ್ಟಿಗೆ ರಿಸ್ಕ್ ಎನ್ನುವುದು ಹೇಳಲೇಬೇಕಾಗಿರುವಂಥ ಸಂಗತಿ. ಮಳೆಗಾಲದ ಸಮಯದಲ್ಲಿ ಸಾಮಾನ್ಯವಾಗಿ ನಾವು ಮನೆಯಿಂದ ಕಚೇರಿಗೆ ಹೋಗುವಾಗ ಅಥವಾ ಕಚೇರಿಯಿಂದ ಮನೆಗೆ ಬರುವಾಗ ಒಂದಿಷ್ಟು ಒದ್ದೆ ಆಗುವುದು ಅಥವಾ ಕೈ ಒಂದಿಷ್ಟು ಒದ್ದೆ ಆಗುವುದು ಅಥವಾ ಚಂಡಿ ಆಗುವುದು ಅಂತ ಹೇಳ್ತೇವೆ ನಮ್ಮ ಆಡು ಭಾಷೆಯಲ್ಲಿ, ಅದು ಸಹಜವಾಗಿ ಆಗಿರುತ್ತೆ. ಆದ್ದರಿಂದ ತಕ್ಷಣ ಮನೆಗೆ ಬಂದ ಕೂಡಲೇ ಅಥವಾ ತಕ್ಷಣ ಆಫೀಸಿಗೆ ಹೋದ ಕೂಡಲೇ ಒದ್ದೆಯಾಗಿರುವಂಥ ಕೈಯಿಂದಲೇ ನೀವು ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಅದರಲ್ಲಿ ಚಾರ್ಜ್ ಮುಗ್ದು ಹೋಗಿದೆ, ತಕ್ಷಣ ಹಾಕಲೇಬೇಕು ಅಂತೇಳಿ ಗಡಿಬಿಡಿ ಮಾಡಿದರೆ ಒದ್ದೆಯಾಗಿರುವಂಥ ಕೈಯೇ ನಿಮ್ಮ ಜೀವವನ್ನು, ನಿಮ್ಮ ಪ್ರಾಣವನ್ನು ಕಸಿದುಕೊಳ್ಳಬಹುದು. ಆದ್ದರಿಂದ ಒಂದಷ್ಟು ಎಚ್ಚರಿಕೆಯಿಂದ ಕೈಯನ್ನು ಸರಿಯಾಗಿ ಒರೆಸಿಕೊಂಡು ನಂತರ ಮೊಬೈಲ್ಗೆ ಚಾರ್ಜ್ ಮಾಡೋದಾಗಲಿ ಅಥವಾ ಚಾರ್ಜರ್ಗೆ ಮೊಬೈಲ್ ಸಿಕ್ಕಿಸೋದಾಗಲಿ ಮಾಡಿ. ಇಲ್ಲದೆ ಹೋದರೆ ಒಂದು ಸಣ್ಣ ನಿರ್ಲಕ್ಷ್ಯ ನಿಮ್ಮ ಪ್ರಾಣವನ್ನು ಕಿತ್ತುಕೊಳ್ಳಬಹುದು. ಎಚ್ಚರ, ಜಾಗೃತಿಗಾಗಿ Tulunadu News.